ಎಲ್ರಿಗೂ ನಮಸ್ತೆ. ಸಂಯಮ ಸ್ವಾಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೂ ಹಾಗೂ ನಿಮ್ಮ ಕುಟುಂಬದವರೆಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡೋಣ ಅಂತ ಹೇಳ್ತಾ ಈ ದಿನದ ಬ್ಲಾಗ್ ಶುರು ಮಾಡೋಣ. ಈ ದಿನ ಸಿಹಿ ಪೊಂಗಲ್ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಒಂದು ಅಳತೆ ನಿಮಗೆ ಒಂದು ಕಪ್ಪಲ್ಲಿ ಹೆಸರುಬೇಳೆ ತೊಗೊಂಡ್ಬಿಟ್ಟು ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ಈ ಥರ ಹುರಿದಿಟ್ಕೋಬೇಕು, ಹುರಿಬೇಕು. ಅದು ಸ್ವಲ್ಪ ಕಲರ್ಸ್ ಚೇಂಜ್ ಆಗೋವರೆಗೂ ಸ್ವಲ್ಪ ಹುರಿತಾ ಇರಬೇಕು. ಸಿಮ್ಮಲ್ಲಿ ಹಾಕ್ಕೊಂಡು ಹುರಿಬೇಕು. ಸ್ವಲ್ಪ ಒಂದು 5 to 10 8 minutes time ತೊಗೊಳುತ್ತೆ ಇದು. 5 ಸಿಮ್ಮಲ್ಲಿ ಹಾಕಿರೋದ್ರಿಂದ ಸ್ವಲ್ಪ ಟೈಮ್ ತೊಗೊಳುತ್ತೆ. ಕಪ್ಪಾಗಿಸ್ಬೇಡಿ, ಸ್ವಲ್ಪ ಕೈ ಆಡಿಸ್ತಾನೆ ಇರಿ ಆವಾಗ ಆವಾಗ. ಇದೇ ರೀತಿ ಮಾಡ್ತಾ ಮಾಡ್ತಾ ನೋಡಿ ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಇದೆ. ನಮ್ಮ ಕಡೆ ಜಾಸ್ತಿ ಕುಂಬಳಕಾಯಿನ ಸಂಕ್ರಾಂತಿ ಹಬ್ಬಕ್ಕೆ ಬೇಯಿಸ್ತಾರೆ. ಈ ಸರಿ ನಾವು ಪೊಂಗಲ್ ಮಾಡೋಣ, ಸಿಹಿ ಪೊಂಗಲ್ ಮಾಡೋಣ, ಹಾಗೆ ಒಂದು ವಿಡಿಯೋನೂ ಮಾಡೋಣ ಅಂತ ಹೇಳ್ಬಿಟ್ಟು ಪೊಂಗಲ್ ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಅಷ್ಟೇ ಸಮ ಪ್ರಮಾಣದ ಅಕ್ಕಿ ತೊಗೊಳ್ಳೋಣ. ಅಕ್ಕಿನ ತೊಳೆದ್ಬಿಟ್ಟು ಈ ಥರ ಹಾಕ್ಬಿಡಬೇಕು. ಅದನ್ನು ಒಂದು ಸ್ವಲ್ಪ ಹೊತ್ತು ಹಸಿ ಸ್ಮೆಲ್ ಹೋಗೋವರೆಗೂ ಹಿಂಗೆ ಕೈ ಆಡಿಸ್ಕೊಳ್ಳೋಣ. ನೋಡಿ ಈ ಥರ ಕಾಣುತ್ತೆ. ಇದರ ಚೆನ್ನಾಗಿ ಸ್ವಲ್ಪ ನೋಡ್ತಾಯಿರಿ, ಗೊತ್ತಾಗುತ್ತೆ ನಿಮಗೇ. ಸ್ವಲ್ಪ ಸ್ಮೆಲ್ ಹೋಗೋವರೆಗೂ, ಹಸಿ ಹೋಗೋವರೆಗೂ ಕೈ ಆಡ್ತಾಯಿದ್ರೆ ಸಿಹಿ ಪೊಂಗಲು ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಎಳ್ಳು, ಬೆಲ್ಲ, ಸಜ್ಜೆ ರೊಟ್ಟಿ, ಕಡಲೆಕಾಯಿ ಪುಡಿ, ಹಾಗೆ ಕುಂಬಳಕಾಯಿ, ಅದಕ್ಕೆ ಕಾಯಿ ಹಾಲು, ಇಲ್ಲಾಂದರೆ ಗೆಣಸು, ಅದಕ್ಕೆ ಕಾಯಿ ಹಾಲು, ಈ ರೀತಿ ನಮ್ಮ ಸಂಕ್ರಾಂತಿ ಹಬ್ಬಗಳಲ್ಲಿ ಅಡುಗೆಗಳ್ನ ಮಾಡ್ತಾಯಿರೋದು. ಈಗ ಒಂದಕ್ಕೆ 3 ಕಪ್ಪು ನೀರು ತಗೋಬೇಕು. 2 ಲೋಟದಿಂದ ನಾನು 3 ಕಪ್ಪು ನೀರು ಹಾಕಿದ್ದೀನಿ. ಅದಾದಮೇಲೆ ಬೆಲ್ಲನ ಕರಗ್ಸೋಕೆ ಇಟ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಅದನ್ನು 1-1.5 ಕಪ್ಪಷ್ಟು ನೀರು ಸಿಗುತ್ತೆ. ಇದು ಅಷ್ಟೇ ಚೆನ್ನಾಗಿ ಕುದ್ದು ಕರಗಿದ ಮೇಲೆ ಸ್ವಲ್ಪ ಅದು ಬೆಲ್ಲದ ಪಾಕದೆಲ್ಲ ಸ್ವಲ್ಪ ಇದಾದಮೇಲೆ, ವಾಸನೆ ಹೋದ್ಮೇಲೆ ಸ್ವಲ್ಪ ನಮಗೆ ಸೋಸ್ಕೋಬೇಕು. ಅದರಲ್ಲಿ ಏನಾದರೂ ಕಲ್ಮಶ ಇದ್ರೂ ಅದನ್ನು ಹೋಗ್ಬಿಡುತ್ತೆ. ಅದನ್ನು 3 ವಿಷಲ್ ಹಾಕಿಸ್ಕೋಬೇಕು. ಹೆಸರುಬೇಳೆ ಮತ್ತು ಅಕ್ಕಿನ ತುಪ್ಪದಲ್ಲಿ ಹುರಿದಿರೋದನ್ನ 3 ವಿಷಲ್ ಹಾಕಿಸ್ಕೋಬೇಕು. ಯಾವಾಗಲೂ ಕುಕ್ಕರ್ಗೆ ಫಸ್ಟೇ ಹೈ ಫ್ಲೇಮ್ ಕೊಡಬಾರ್ದು. ಫಸ್ಟ್ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇರಬೇಕು. ಆಮೇಲೆ ಒಂದು 5 ಮಿನಿಟ್ಸ್ ಆದಮೇಲೆ ಮತ್ತೆ ಹೈ ಫ್ಲೇಮ್ ಮಾಡ್ಕೋಬೇಕು. ಮತ್ತು ಲಾಸ್ಟಲ್ಲಿ ಮತ್ತೆ ಮೀಡಿಯಮ್ ಫ್ಲೇಮ್ಗೆ ಬರಬೇಕು. ಯಾವಾಗಲೂ ಜಾಸ್ತಿ ಫ್ಲೇಮ್ ಕೊಟ್ಬಿಟ್ಟು ಕುಕ್ಕರು ಹಾಳಾಗುತ್ತೆ, ಒಳಗಿರೋ ಅಡುಗೆನೂ ಹಾಳಾಗುತ್ತೆ. ಹಾಗಾಗಿ ಸ್ವಲ್ಪ ಕುಕ್ಕರ್ ತೊಗೋಬೇಕಾದಾಗ ಈ ಥರ ಎಲ್ಲ ಟಿಪ್ಸ್ನ ಅಂಗಡಿಯವರು ಒಬ್ಬೊಬ್ರು ಹೇಳ್ತಾರೆ, ಒಬ್ಬರು ಹೇಳಲ್ಲ, ಕೇಳಿಕೊಂಡು ತಗೊಳ್ಳಿ. ಹಾಗಾದರೆ ಕುಕ್ಕರ್ಗಳು ಬಾಳಿಕೆ ಬರ್ತವೆ ಜಾಸ್ತಿ. 2 ವಿಷಲ್ ಆಯಿತು. ಮತ್ತು ಆ ಕುಕ್ಕರ್ ಪಾತ್ರೆಯಲ್ಲೇ ಇಡಬಾರ್ದು ಅಂತ ಹೇಳ್ತಾರೆ. ಅಡುಗೆ ಎಲ್ಲನೂ ಬೆಳಗ್ಗೆ ಮಾಡಿರೋದನ್ನ ಸಾಯಂಕಾಲ ತನಕ ಅದರಲ್ಲೇ ಇಡಬಾರ್ದು, ಬೇರೆದಕ್ಕೆ ಶಿಫ್ಟ್ ಮಾಡ್ಕೋಬೇಕು ಅಂತಲೂ ಹೇಳ್ತಾರೆ. ಮೂರನೇ ವಿಷಲ್ ಆಯಿತು. ಈ ರೀತಿ ಅದನ್ನ 3 ವಿಷಲ್ ಹಾಕ್ಕೊಂಡು ಹಾಕಿಸ್ಕೊಂಡ್ಮೇಲೆ ಆಫ್ ಮಾಡಬೇಕು. ಮತ್ತು ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಸ್ವಲ್ಪ ತುಪ್ಪ ಹಾಕ್ಬಿಟ್ಟು ದ್ರಾಕ್ಷಿ ಗೋಡಂಬಿ ಒಗ್ಗರಣೆ ಹಾಕೋಣ. ಜಾಸ್ತಿ ಸೀದೋಗ್ಬಿಡುತ್ತೆ, ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಕೈ ಆಡಿಸ್ತಾನೆ ಇರಬೇಕು.
ಈ ರೀತಿ ಕೈ ಆಡಿಸ್ತಾನೆ ಇದ್ದರೆ ಅದು ಕಪ್ಪು ಆಗೋಲ್ಲ ಮತ್ತು ಬೇಗನೂ ತೆಗಿಬೇಕು. ದ್ರಾಕ್ಷಿನೂ ಅಷ್ಟೇ ಚೆನ್ನಾಗಿ ಕ್ಲೀನಾಗಿ ಹುರಿದಿಲ್ಲ ಅಂತ ಅಂದರೆ ಅದು ತಿನ್ನೋಕ್ಕೂ ಒಂಥರ ಅನಿಸುತ್ತೆ ಬಾಯಿಗೆ ಸಿಕ್ಕಾಗ. ಅದಕ್ಕೆ ಅದು ಸ್ವಲ್ಪ ಚೆನ್ನಾಗಿ ಒಂಚೂರು ಕಲರ್ ಚೇಂಜ್ ಆಗೋವರೆಗೂ ನೋಡ್ಕೋಬೇಕು. ನೋಡಿ, ಇದು ಓಪನ್ ಮಾಡಿದಾಗ ಈ ಥರ ಬಂದಿದೆ ಟೆಕ್ಸ್ಚರು. ಈ ರೀತಿ ಆಗಿದೆ. ಈಗ ಬೆಲ್ಲನ ಸೋಸ್ಕೊಳ್ಳೋಣ. ಬೆಲ್ಲ ಚೆನ್ನಾಗಿದ್ದರೆ ನೋಡಿ ಏನು ಈ ಥರ ಅಷ್ಟೊಂದೇನು ಇರಲ್ಲ. ಸ್ವಲ್ಪ ಚೆನ್ನಾಗಿಲ್ಲ ಅಂದರೆ ಒಂದು ಸ್ವಲ್ಪ ಕಡ್ಡಿ ಕಡ್ಡಿ ಥರ ಬರ್ತಾ ಇರುತ್ತೆ. ಈಗ ಆ ಥರ ಬೆಲ್ಲ ಚೆನ್ನಾಗಿದೆ ನೋಡಿ. ಈ ಥರ ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಏನಾದರೂ ಲಂಪ್ಸ್ ಇದ್ದರೆ ಅದನ್ನು ಅಷ್ಟೇ ಅದನ್ನೆಲ್ಲ ತೆಗಿಬೇಕು, ಕ್ಲೀನಾಗಿ ಮಿಕ್ಸ್ ಮಾಡಬೇಕು. ಅದಾದಮೇಲೆ ದ್ರಾಕ್ಷಿ ಗೋಡಂಬಿ ತುಪ್ಪದಲ್ಲಿ ಹುರ್ಕೊಂಡಿರೋವನ್ನ ಅದನ್ನು ಕೊಡಬೇಕು, ಅದು ಹಾಕಬೇಕು. ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಮೇಲೆ ಒಬ್ಬೊಬ್ಬರಿಗೆ ಸ್ವಲ್ಪ ಜನ ಬೇಕು ಅಂತಾರೆ, ಸ್ವಲ್ಪ ಜನ ಬೇಡ ಅಂತಾರೆ. ಹಾಲು ಒಂದು ಲೋಟ ಹಾಕೋಣ ಅಂತ ಹಾಕ್ಕೊಂಡ್ವಿ, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ. ಇದು ಆಪ್ಷನಲ್ಲು, ನಿಮ್ಗೆ ಬೇಕು ಅಂದರೆ ಹಾಕೋಬೋದು, ಇಲ್ಲಾಂದರೆ ಬಿಡ್ಬೋದು. ಅದನ್ನು ಅಷ್ಟೇ ಈ ಥರ ಮಿಕ್ಸ್ ಮಾಡಿಕೊಂಡು ಚೆನ್ನಾಗಿ ಲೋ ಫ್ಲೇಮಲ್ಲಿ ತಳ ಅಂಟ್ದಾಗೆ ನೋಡ್ಕೋತಾ ಇರಬೇಕು. ಈಗ ಒಂದು ಸ್ವಲ್ಪ ರುಚಿಗೆ ಒಂದು ಸ್ವಲ್ಪ ಕೊಬ್ಬರಿ ಹಾಕೋಣ. ಮತ್ತು ಅದನ್ನ ಸ್ವಲ್ಪ ಹೊತ್ತು ಹಿಂಗೆ ಮಿಕ್ಸ್ ಮಾಡಿಬಿಟ್ಟು ತಳಗಂಟ್ದಂಗೆ ನೋಡ್ಕೋಬೇಕು. ಈ ರೀತಿ ಕೈ ಆಡಿಸ್ತಾನೆ ಇರಬೇಕು. ಒಂದು ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೋಣ.
ಏಲಕ್ಕಿ ಪೌಡ್ರು, ಸಕ್ಕರೆ ಮತ್ತು ಏಲಕ್ಕಿನ ಮಿಕ್ಸ್ ಮಾಡಿಬಿಟ್ಟು ಮಿಕ್ಸಿಗೆ ಹಾಕ್ಕೊಂಡ್ರೆ, ಈ ಥರ ಪೌಡ್ರು ಮಾಡಿ ರೆಡಿ ಇಟ್ಕೊಂಡ್ರೆ ಬೇಗ ಹೆಲ್ಪ್ ಆಗುತ್ತೆ. ಮತ್ತು ಇದನ್ನು ಅಷ್ಟೇ ಮಿಕ್ಸ್ ಮಾಡ್ಕೊತ ಹೋಗೋಣ. ಅದಾದಮೇಲೆ ಒಂದು ಸ್ವಲ್ಪ ಟೇಸ್ಟ್ ನೋಡೋದಕ್ಕೆ ಸಕ್ಕರೆ ಕಡಿಮೆ, ಬೆಲ್ಲ ಕಡಿಮೆ ಅನ್ನಿಸ್ತು, ಅದಕ್ಕೆ ಒಂದು ಸ್ವಲ್ಪ ಸಕ್ಕರೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಚೆನ್ನಾಗಿ ಅದನ್ನು ಅಷ್ಟೇ 1 ಆರ್ 2 ಮಿನಿಟ್ಸು ಸ್ವಲ್ಪ ಅದು ಬೇಯಬೇಕು ಅಂತಂದರೆ ಚೆನ್ನಾಗಿ ಇನ್ನೊಂದು ಸ್ವಲ್ಪ ಎಲ್ಲ.